ayodhya ram mandir ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಹೋಗ್ತಾ ಇಲ್ಲ. ಇದೇ ವೇಳೆ ನಾಲ್ಕು ಪೀಠಗಳ shankaracharya ರು ಕೂಡ ಹೋಗ್ತಾ ಇಲ್ಲ. ಕಾಂಗ್ರೆಸ್ ಅನ್ನ ಹಿಂದೂ ವಿರೋಧಿ, ರಾಮ ವಿರೋಧಿ ಅಂತ ಬಿಜೆಪಿಯವರು ಕರೀತಾ ಇದ್ದಾರೆ. ಆದ್ರೆ shankaracharya ರು ಕೂಡ ಹಿಂದೂ ವಿರೋಧಿಗಳ, ರಾಮ ವಿರೋಧಿಗಳ? ಇಂತಹದೊಂದು ಮಹತ್ವದ ಪ್ರಶ್ನೆಯನ್ನ ಈಗ ಕಾಂಗ್ರೆಸ್ ಎತ್ತಿದೆ. ಕಾಂಗ್ರೆಸ್ ಈ ಕಾರ್ಯಕ್ರಮಕ್ಕೆ ಹೋಗದಿರುವ ನಿರ್ಧಾರವನ್ನ ಘೋಷಣೆ ಮಾಡ್ತಾ ಇದ್ದಂತೆ ಬಿಜೆಪಿಯವರು ಎಷ್ಟು ಬೇಗ ಹಿಂದೂ ವಿರೋಧಿ ಪಟ್ಟವನ್ನ ಕಟ್ಟಿಬಿಟ್ರು ಅನ್ನೋದನ್ನ ನಾವು ನೋಡಿದ್ದೇವೆ. ಮೋದಿ ಸಂಪುಟದ ಮಂತ್ರಿಗಳು ಸಾಲು ಸಾಲಾಗಿ ಬಂದು ಕಾಂಗ್ರೆಸ್ ಅನ್ನ ಟೀಕಿಸತೊಡಗಿದ್ರು. ಜನರೇ ಕಾಂಗ್ರೆಸ್ಗೆ ಬಹಿಷ್ಕಾರ ಹಾಕಲಿದ್ದಾರೆ ಅಂತ ಹೇಳೋದಿಕ್ ಶುರು ಮಾಡಿದ್ರು. ಹಾಗಾದ್ರೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಿಂದೂ ಶಾಸ್ತ್ರಕ್ಕೆ ವಿರುದ್ಧವಾಗಿ ಆಗ್ತಾ ಇದೆ ಅಂತ ಹೇಳಿದ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರೋದಕ್ಕೆ ನಿರ್ಧರಿಸಿದ shankaracharya ರು ಹಿಂದೂ ವಿರೋಧಿಗಳಾಗೋದಿಲ್ವೇ? ಇದರ ಬಗ್ಗೆ ಬಿಜೆಪಿ ಯಾಕೆ ಮಾತಾಡ್ತಾ ಇಲ್ಲ? ಮೀಡಿಯಾಗಳು ಯಾಕೆ ಉಸಿರೇ ಇಲ್ಲದಂತಿವೆ? ಯಾಕೆ shankaracharya ರ ಹೇಳಿಕೆಗಳನ್ನ ಮೋದಿ ವಂದಿ ಮಾದಿಗ ಮೀಡಿಯಾಗಳು ಪ್ರಸಾರ ಮಾಡ್ತಾ ಇಲ್ಲ? ಇದೇ ಮಾತುಗಳನ್ನ shankaracharya ರು ಸೋನಿಯಾ ಗಾಂಧಿ ಅವರ ಬಗ್ಗೆ ಆಗಲಿ ಅಥವಾ ರಾಹುಲ್ ಗಾಂಧಿ ಅವರ ಬಗ್ಗೆ ಆಗಲಿ ಹೇಳಿದ್ರೆ ಎಲ್ಲಾ ಚಾನೆಲ್ಗಳು ಅವರ ಹೇಳಿಕೆಯನ್ನ ದಿನವಿಡೀ ಪ್ರಸಾರ ಮಾಡ್ತಿತ್ತಲ್ವೇ? ಮೋದಿಯ ವಿರುದ್ಧ ಮಾತನಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಮಡಿಲ ಮೀಡಿಯಾಗಳಲ್ಲಿ shankaracharya ರ ಹೇಳಿಕೆ ಕೂಡ ನಾಪತ್ತೆಯಾಗ್ಬಿಟ್ಟಿದೆ. ಪ್ರಧಾನಿ ಮೋದಿ ರಾಮನ ಪ್ರತಿಮೆಯನ್ನ ಮುಟ್ಟಿ ಅದನ್ನ ಪ್ರತಿಷ್ಠಾಪನೆ ಮಾಡೋದಾದ್ರೆ ಅದನ್ನ ನೋಡಿ ಚಪ್ಪಾಳೆ ತಟ್ಟೋದಿಕ್ಕೆ ನಾನಲ್ಲಿಗೆ ಹೋಗಬೇಕೆ ಅಂತ ಪುರಿಯ ಗೋವರ್ಧನ ಪೀಠದ shankaracharya ಸ್ವಾಮಿ ನಿಶ್ಚಲಾನಂದ ಸರಸ್ವತಿ ಅವರು ಪ್ರಶ್ನೆ ಮಾಡಿದ್ರು. ram mandir ನಿರ್ಮಾಣ ಇನ್ನೂ ಅಪೂರ್ಣವಾಗಿರೋದ್ರಿಂದ ಪ್ರಾಣ ಪ್ರತಿಷ್ಠಾಪನೆ ಶಾಸ್ತ್ರದ ವಿರುದ್ಧ ಇದೆ ಅಂತ ಉತ್ತರಾಖಂಡದ ಜ್ಯೋತಿರ್ಮಠ ಅವಿಮುಕ್ತೇಶ್ವರಾನಂದ ಸರಸ್ವತಿ ಸ್ವಾಮೀಜಿ ಅವರು ಹೇಳಿದ್ರು. ದೇಶದ ಅತ್ಯಂತ ಪ್ರಮುಖ ಮಠಗಳ ಸ್ವಾಮೀಜಿಗಳು ಹೀಗೆ ಹೇಳಿದ್ದಾರೆ ಅಂತ ಅಂದ್ರೆ ಅದೆಷ್ಟು ಮಹತ್ವದ ಹೇಳಿಕೆ ಅಲ್ವಾ? ಹಾಗಾದ್ರೆ ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇಲ್ಲ? ಈಗ ಶಾಸ್ತ್ರಕ್ಕೆ ವಿರುದ್ಧವಾಗಿರೋದು ಮೋದಿಯವರೊಬ್ಬರೇ ವಿಜೃಂಭಿಸಲಿರುವಂತಹ ಜನವರಿ ಇಪ್ಪತ್ತೆರಡರ ಕಾರ್ಯಕ್ರಮವೋ ಅಥವಾ ಅದನ್ನ ಶಾಸ್ತ್ರಕ್ಕೆ ವಿರುದ್ಧ ಅಂತ ಹೇಳಿರುವ shankaracharya ರು? shankaracharya ರು ram mandir ಕಾರ್ಯಕ್ರಮಕ್ಕೆ ಯಾಕೆ ಹೋಗ್ತಾ ಇಲ್ಲ ಅನ್ನುವಂತಹ ಚರ್ಚೆ ಕೂಡ ಈ ಮಡಿಲ ಮೀಡಿಯಾಗಳಲ್ಲಿ ನಡೀತಾ ಇಲ್ಲ. ಆದ್ರೆ ಮೂವರು ಕಾಂಗ್ರೆಸ್ ನಾಯಕರು ಯಾಕೆ ಹೋಗ್ತಾ ಇಲ್ಲ ಅನ್ನೋದು ಮಾತ್ರ ಭಾರಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಹಿಂದೂ ವಿರೋಧಿ, ರಾಮ ವಿರೋಧಿ ಅನ್ನುವಂಥ ಹಣೆಪಟ್ಟಿಯನ್ನ ಕಟ್ಟಿ ಜರೆಯಲಾಗ್ತಾ ಇದೆ. shankaracharya ರು ಹೋಗದಿದ್ರೆ ಅವ್ರು ಹೋಗದಿರೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ಮಾಧ್ಯಮಗಳಲ್ಲಿ ಯಾಕೆ ಚರ್ಚೆ ಆಗ್ತಾ ಇಲ್ಲ? ಇದ್ರ ಬಗ್ಗೆನೆ ಕಾಂಗ್ರೆಸ್ ಈಗ ಆಕ್ಷೇಪ ಎತ್ತಿದೆ. shankaracharya ರು ಹಿಂದೂ ವಿರೋಧಿನ ಅಂತ ಕಾಂಗ್ರೆಸ್ ಕೇಳಿದೆ. ayodhya ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೆ ಕಾಂಗ್ರೆಸ್ ಹಿಂದೂ ವಿರೋಧಿ ಆದ್ರೆ shankaracharya ರು ಕೂಡ ಹಿಂದೂ ವಿರೋಧಿನಾ ಅಂತ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸದಿರುವಂತಹ shankaracharya ರ ನಿರ್ಧಾರವನ್ನ ಪ್ರಸ್ತಾಪಿಸಿರುವ ಕಾಂಗ್ರೆಸ್ ಅಪೂರ್ಣ ಮಂದಿರದಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮಾಡೋದಕ್ಕೆ ಬಿಜೆಪಿಗೆ ಈಗ ಇರುವಂತಹ ಆತುರ ಏನು ಅಂತ ಪ್ರಶ್ನೆ ಮಾಡಿದೆ. ಅಪೂರ್ಣ ದೇವಾಲಯದಲ್ಲಿ ದೇವರ ಪ್ರತಿಷ್ಠಾಪನೆ ಮಾಡೋದಕ್ಕೆ ಹಿಂದೂ ಶಾಸ್ತ್ರಗಳು ಸಮ್ಮತಿಸೋದಿಲ್ಲ ಅಂತ shankaracharya ರು ನಂಬುತ್ತಾರೆ. ಹಾಗಿರುವಾಗ ಹಿಂದೂ ಧರ್ಮದ ಹೆಸರಿನಲ್ಲಿ ಜನರನ್ನ ಮರಳು ಮಾಡ್ತಾ ಇರುವಂತಹ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಯಾವ ಶಾಸ್ತ್ರದ ಆಧಾರದಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸ್ತಾ ಇದೆ ಅಂತ ಕೇಳಲಾಗ್ತಿದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ತನಗೆ ಲಾಭ ಮಾಡಿಕೊಳ್ಳುವಂತಹ ಉದ್ದೇಶದಿಂದ ಮಾತ್ರನೇ ತರಾತುರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಗ್ತಾ ಇದೆ ಅನ್ನುವಂಥ ಅನುಮಾನಗಳು ಮಾತ್ರ ಸ್ಪಷ್ಟವಾಗ್ತಾ ಇವೆ. ಜನವರಿ ಇಪ್ಪತ್ತೆರಡು ಚಂದ್ರಮಾಸದಲ್ಲಿ ಬರ್ತಾ ಇದ್ದು ಕಾರ್ಯಕ್ರಮಕ್ಕೆ ಅಶುಭವಾಗಿದೆ ಅಂತ ಭಾವಿಸುವ shankaracharya ರು ಹಿಂದೂ ವಿರೋಧಿನ ಮತ್ತು ರಾಮ ವಿರೋಧಿನ ಅನ್ನೋದಕ್ಕೆ ಬಿಜೆಪಿಯವರು ಉತ್ತರಿಸಬೇಕು ಅಂತ ಕಾಂಗ್ರೆಸ್ ಒತ್ತಾಯ ಮಾಡಿದೆ. ನಾಲ್ಕು shankaracharya ರು ayodhya ಕಾರ್ಯಕ್ರಮಕ್ಕೆ ಹೋಗದಿರಲು ನಿರ್ಧಾರ ಮಾಡಿದ್ದಾರೆ. ಆದ್ರೆ ಈ ಬಗ್ಗೆ ಯಾವುದೇ ಆಕ್ರೋಶ ಯಾಕಿಲ್ಲ? ಈಗ ಧರ್ಮಕ್ಕೆ ಧಕ್ಕೆಯಾಗೋದಿಲ್ವಾ ಅಂತ ಕಾಂಗ್ರೆಸ್ ಪಕ್ಷದ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಕೇಳಿದ್ದಾರೆ. ಧಾರ್ಮಿಕ ಆಚರಣೆಗಳ ಮೇಲೆ ರಾಜಕೀಯ ಮಾಡೋದು ಸಂಪೂರ್ಣ ತಪ್ಪು. ನಾವು ayodhya ಗೆ ಹೋಗೋದನ್ನ ನಿರಾಕರಿಸ್ತಾ ಇಲ್ಲ, ಆದ್ರೆ ayodhya ಯಲ್ಲಿ ಪ್ರಧಾನಿ ಮೋದಿ ಮತ್ತು ಆರ್ ಎಸ್ ಎಸ್ ಮುಖ್ಯಸ್ಥರ ಸಮ್ಮುಖದಲ್ಲಿ ಜನವರಿ ಇಪ್ಪತ್ತೆರಡರಂದು ನಡೆಯುವಂತಹ ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ. ಆ ಕಾರ್ಯಕ್ರಮಕ್ಕೆ shankaracharya ರು ಕೂಡ ಹೋಗ್ತಾ ಇಲ್ಲ. ಈಗ ನಡೆದಿರುವ ಅಸಹ್ಯಕರ ರಾಜಕೀಯದ ಭಾಗವಾಗೋದಕ್ಕೆ ನಮಗಿಷ್ಟ ಇಲ್ಲ ಅಂತ ಸುಪ್ರಿಯಾ ಶ್ರೀನೇತ್ ಹೇಳಿದ್ದಾರೆ. ಕಾಂಗ್ರೆಸ್ ವಕ್ತಾರ ಪವನ್ ಖೇರಾ ಕೂಡ ಈ ಕಾರ್ಯಕ್ರಮ ಧಾರ್ಮಿಕವಾಗಿದ್ರೆ ಇದು ನಾಲ್ಕು ಪೀಠಗಳ shankaracharya ರ ಮಾರ್ಗದರ್ಶನದಲ್ಲಿ ನಡೀತಾ ಇದೆಯಾ ಅಂತ ಕೇಳಿದ್ದಾರೆ. ನಾಲ್ಕು shankaracharya ರು ಅಪೂರ್ಣ ದೇವಾಲಯದ ಪ್ರಾಣ ಪ್ರತಿಷ್ಠೆ ಮಾಡಲಾಗದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾದ್ರೆ ಈ ಕಾರ್ಯಕ್ರಮ ಧಾರ್ಮಿಕ ಅಲ್ವೇ? ಇದು ಧಾರ್ಮಿಕವಾಗಿಲ್ಲದಿದ್ರೆ ಖಂಡಿತವಾಗಿಯೂ ರಾಜಕೀಯವಾಗಿದೆ ಅಂತ ಖೇರಾ ಟೀಕೆ ಮಾಡಿದ್ದಾರೆ. ರಾಜಕೀಯ ಪಕ್ಷದ ಜನರು ನನ್ನನ್ನ ಮತ್ತು ನನ್ನ ದೇವರ ನಡುವೆ ಮಧ್ಯವರ್ತಿಗಳಾಗಿ ಕುಳಿತಿರೋದು ಬೇಕಾಗಿಲ್ಲ. ಯಾವ ಶಾಸ್ತ್ರದ ಆಧಾರದಲ್ಲಿ ದಿನಾಂಕವನ್ನ ನಿಗದಿಪಡಿಸಲಾಗಿದೆ ಅಂತ ಕೇಳಿರುವ ಖೇರಾ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ದಿನಾಂಕವನ್ನ ಗೊತ್ತು ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಗೂ ಗೊತ್ತಿದೆ ಈ ಯಾವ ಪ್ರಶ್ನೆಗಳಿಗೂ ಕೂಡ ಬಿಜೆಪಿ ಉತ್ತರ ನೀಡೋದಿಲ್ಲ. ಅದಕ್ಕೆ ಮೋದಿ ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋದೊಂದೇ ಉದ್ದೇಶವಾಗಿದೆ. ಅದಕ್ಕೆ ಮೂರನೇ ಅವಧಿಗೆ ಅಧಿಕಾರಕ್ಕೆ ಇರೋದಷ್ಟೇ ಮುಖ್ಯ ಮತ್ತು ಅದಕ್ಕಾಗಿ ಇಲ್ಲಿ ರಾಮನ ಹೆಸರು. ಇಲ್ಲಿ ವಾಸ್ತವ ಏನಂದ್ರೆ ರಾಮನ ಹೆಸರೇನೆ ಈ ಕಾರ್ಯಕ್ರಮವನ್ನ ತನ್ನ ರಾಜಕೀಯ ಕಾರ್ಯಕ್ರಮವನ್ನಾಗಿಸೋದಕ್ಕೆ ಅದು ಯಾವತ್ತೋ ನಿರ್ಧರಿಸಿ ಆಗಿತ್ತು. ರಾಮನ ಹೆಸರಿನ ಕಾರ್ಯಕ್ರಮದಲ್ಲಿ ಮೋದಿ ಸರ್ಕಾರವಷ್ಟೇ ವಿಜೃಂಭಿಸಲಿದೆ. ಆದರೆ ಹಿಂದುತ್ವದ ರಾಜಕಾರಣಕ್ಕೆ ಈಗ ರಾಮ ಕೂಡ ಒಂದು ಸಾಧನ ಮಾತ್ರವಾಗ್ತಾ ಇರೋದು ಧರ್ಮದ ಹೆಸರಿನಲ್ಲಿ ನಡೀತಾ ಇರುವಂತಹ ದೊಡ್ಡ ವಂಚನೆ ಇಲ್ಲದೆ ಮತ್ತೇನೂ ಅಲ್ಲ. ಇದು ಯಾವುದನ್ನ ಕೂಡ ಮಡಿಲ ಮೀಡಿಯಾಗಳು ಪ್ರಶ್ನೆ ಮಾಡೋದಿಲ್ಲ. ಹಾಗೆಯೇ ಕಾಂಗ್ರೆಸ್ ಹಿಂದೂ ವಿರೋಧಿ ಆದ್ರೆ shankaracharya ರು ಕೂಡ ಹಿಂದೂ ವಿರೋಧಿನ ಅಂತ ಅವು ಕೇಳೋದಿಲ್ಲ. ಕಾರಣ ಏನನ್ನೋದು ಎಲ್ರಿಗೂ ಗೊತ್ತಿದೆ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಂಸತ್ನಿಂದ ಸಂಸದರನ್ನ ಅಮಾನತು ಮಾಡಿದಾಗ್ಲೂ, ವಿಪಕ್ಷಗಳೇ ಇಲ್ಲದಂತೆ ಮಾಡಿದಾಗಲೂ ಈ ಮೀಡಿಯಾಗಳು ಪ್ರಶ್ನೆ ಮಾಡಲಿಲ್ಲ. ಅದನ್ನ ಪ್ರಜಾಪ್ರಭುತ್ವದ ಕೊಲೆ ಅಂತ ಮಾಧ್ಯಮಗಳು ಹೇಳಲಿಲ್ಲ. ಆದ್ರೆ ಕೇವಲ ಮೂವರು ಕಾಂಗ್ರೆಸ್ ನಾಯಕರು ಜನವರಿ ಇಪ್ಪತ್ತೆರಡರ ಕಾರ್ಯಕ್ರಮಕ್ಕೆ ಬಿಜೆಪಿಯ ರಾಜಕೀಯ ಕಾರ್ಯಕ್ರಮವಾಗಿರೋದ್ರಿಂದ ತಾವು ಹೋಗ್ತಾ ಇಲ್ಲ ಅಂತ ಹೇಳಿದ ಕೂಡಲೇ ಅವರನ್ನ ಹಿಂದೂ ವಿರೋಧಿಗಳು ಅಂತ ಕರೆಯೋದಿಕ್ಕೆ ಅದೇ ಮೀಡಿಯಾಗಳು ಒಂದು ಕ್ಷಣ ಕೂಡ ತಡ ಮಾಡಲಿಲ್ಲ. ಎಲ್ಲಿಗೆ ಬಂದಿದೆ ಈ ಮಾಧ್ಯಮಗಳ ದುರ್ದೆಸೆ? ವಿಪಕ್ಷಗಳನ್ನೇ ಇಲ್ಲವಾಗಿಸುವತ್ತ ಬಿಜೆಪಿ ಪಡೆ ಹುಂಕರಿಸ್ತಿದ್ರೆ ವಿಪಕ್ಷದ ಪಾತ್ರ ವಹಿಸಿ ನಿಲ್ಲಬೇಕಿದ್ದಂಥ ಈ ಮೀಡಿಯಾಗಳು ಹೇಗೆ ತುತ್ತೂರಿ ಮಾತ್ರವಾಗಿ ಬಿಜೆಪಿಯವರು ಊದಿದ್ದನ್ನ ಮಾತ್ರ ಯಥಾಪ್ರಕಾರ ಒಪ್ಪಿಸುವಂಥ ನಿರ್ಲಜ್ಜ ವಾಹಕಗಳಾಗ್ಬಿಟ್ಟಿವೆ. ಪತ್ರಿಕೋದ್ಯಮದ ಧರ್ಮವನ್ನೇ ಮರೆತ ಇಂಥವು ಯಾವ ಧರ್ಮದ ಬಗ್ಗೆ ಮಾತನಾಡ್ತಾ ಇವೆ?
ಇದೆ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.